ಇವತ್ತು ಸೌಜನ್ಯ ಪರ ಹೋರಾಟಗಾರರಿಗೆ ಬಹಳ ಖುಷಿಯ ಸಂಗತಿ. ಏಕೆಂದರೆ SIT form ಆಗಿದೆ. ಘನತೆವೆತ್ತ ನಮ್ಮ ಕರ್ನಾಟಕ ಸರ್ಕಾರ ಪ್ರಣವ್ ಮೋಹಂತಿ ಸರ್ ಅವರನ್ನ ಮುಂದಾಗಿಟ್ಟುಕೊಂಡು SITಯನ್ನು ರಚನೆ ಮಾಡಿದ್ದಾರೆ. ಈ SIT ರಚನೆ ಸೌಜನ್ಯ ಹೋರಾಟಗಾರರಿಗೆ ಬಹುದೊಡ್ಡ ಗೆಲುವು. ಆ ಗೆಲುವು ಬಹುದೊಡ್ಡ ಗೆಲುವು ಯಾಕಂತ ಹೇಳಿದರೆ, ಸಾಧಾರಣ ತುಂಬ ದಿನಗಳಿಂದ ಆಗ್ರಹ ಇತ್ತು SIT ರಚನೆ ಆಗಬೇಕು ಎನ್ನುವಂಥದ್ದು. ಹಾಗೆ SIT ರಚನೆ ಪ್ರಣವ್ ಮೊಹಂತಿ ಸರ್ ನೇತೃತ್ವದಲ್ಲಿಯೇ ನಡೆಯಬೇಕೆನ್ನುವಂತಹ ಆಗ್ರಹಗಳಿತ್ತು, ಜನ ಆಕ್ರೋಶ ಎದ್ದಿತ್ತು. ಇದರ ನಡುವೆ ಇವತ್ತು ಘನತೆವೆತ್ತ ಸರ್ಕಾರ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ SITಗೆ ಈ ಪ್ರಕರಣವನ್ನು ಹಸ್ತಾಂತರ ಮಾಡಿದೆ. ಬಹುದಿನಗಳಿಂದ ಜನರಲ್ಲಿ ಕುತೂಹಲ ಇತ್ತು, ಆತಂಕ ಇತ್ತು. ಈ ಆತಂಕಕ್ಕೆ ಸ್ವಲ್ಪ ತೆರವು ಬೀಳುವಂತಹ ಲಕ್ಷಣಗಳು ಕಾಣ್ತಾ ಇದೆ. ಇಷ್ಟು ದಿನ ಅಲ್ಲಿ ಹೂತಿಟ್ಟ ಶವಗಳನ್ನ ಎಕ್ಸಿಬಿಷನ್ ಮಾಡಿಸಿ ಎನ್ನುವಂತಹ ಮಾತುಗಳು ಕೇಳ್ತಾ ಇದ್ರು ಸಹ ಅಧಿಕಾರಿಗಳು ಮೀನಮೇಷ ಎಣಿಸ್ತಾ ಇದ್ರು. ಇದೀಗ ಸರ್ಕಾರ ಜನರ ಆಕ್ರೋಶಕ್ಕೆ ಮಣಿದು SITಯನ್ನ ರಚನೆ ಮಾಡಿದೆ. ಮೊದಲಾಗಿ ಸೌಜನ್ಯ ಪರ ಹೋರಾಟಗಾರರ ಪರವಾಗಿ ಘನತೆವೆತ್ತ ನಮ್ಮ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದವನ್ನ, ಕೃತಜ್ಞತೆಯನ್ನ ಅರ್ಪಿಸುವುದು ಸೌಜನ್ಯ ಹೋರಾಟಗಾರನಾಗಿ ನನ್ನ ಕರ್ತವ್ಯ. ಆದ್ರಿಂದ ಸಿದ್ದರಾಮಯ್ಯ ಅವರೇ, ನಿಮ್ಗೊಂದು ದೊಡ್ಡ ಸಲ್ಯೂಟನ್ನ ಕೊಡ್ತಾ ಇದ್ದೇನೆ. ಯಾಕೆಂದ್ರೆ ಜನರ ನಾಡಿಮಿಡಿತವನ್ನ ಅರ್ಥ ಮಾಡಿಕೊಂಡು ಕೂಲಂಕಷವಾಗಿ ನಿಮ್ಮ ನಿರ್ಧಾರವನ್ನ ತೆಗೆದುಕೊಂಡಿದ್ದೀರಿ. ಮುಂದಿನ ಹಂತಗಳಲ್ಲಿ SIT ತನಿಖೆ ಮಾಡ್ತದೆ, ಜನರ ಮುಂದೆ ಸತ್ಯಾಸತ್ಯತೆಗಳನ್ನ ತೆರೆದಿಡ್ತದೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿದೆ. ಹಾಗೆ ಅದೇ ರೀತಿ ಈ ವಿಷಯದಲ್ಲಿ ಸೌಜನ್ಯ ಪರ ಹೋರಾಟದಲ್ಲಿ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ ಅಕ್ರಮದ ವಿಷಯಗಳಲ್ಲಿ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಗಟ್ಟಿ ನಿಲುವು ಎಂಟೆದೆಯ ಬಂಟ ಅಂತ ಹೇಳ್ಬೋದು. ಇಡೀ ಭಾರತದಲ್ಲಿ ಇಷ್ಟು ಹೋರಾಟವನ್ನ ಸಂಘಟಿಸಿ ಒಂದು ಹೋರಾಟದ ಕಿಚ್ಚನ್ನ ಇಡೀ ರಾಷ್ಟ್ರಕ್ಕೆ ಹಬ್ಬಿದಂತಹ ನ್ಯಾಯಪರ ಹೋರಾಟಗಾರ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇವರಿಗೆ ಮೊದಲಾಗಿ ನಾವು ಅಭಿನಂದನೆ ಮತ್ತು ಕೃತಜ್ಞತೆಯನ್ನ ಅರ್ಪಿಸ್ತೇವೆ. ಅಂದ್ರೆ ನಾಗರಿಕರ ಪರವಾಗಿ, ಸಜ್ಜನ ನಾಗರಿಕರ ಪರವಾಗಿ, ನ್ಯಾಯಪರ ಹೋರಾಟಗಾರರ ಪರವಾಗಿ ಇವರಿಗೊಂದು ದೊಡ್ಡ ಸಲಾಮನ್ನು ನಾವು ಅರ್ಪಿಸಲೇಬೇಕು. ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಹೋರಾಟದಿಂದ ಹಿಂದೆ ಹೋಗದ ವ್ಯಕ್ತಿ ನಮ್ಮ ಮಹೇಶಣ್ಣ. ಹಾಗೆ ಮಹೇಶಣ್ಣನ ಜೊತೆ ಹೋರಾಟದಲ್ಲಿ ಸೇರ್ಕೊಂಡಂತಹ ಗಿರೀಶ್ ಮಟ್ಟಣ್ಣವ್ರ ಸರ್ ಇರ್ಬೋದು, ಪ್ರಸನ್ನ ರವಿ ಸರ್ ಇರ್ಬೋದು, ಹಾಗೆ ನಮ್ಮ ತಮ್ಮಣ್ಣ ಶೆಟ್ರ್ ಇರ್ಬೋದು, ಮೇಲಾಗಿ ಜಯಂತ್ ಟಿ ಇರ್ಬೋದು, ಹಾಗೆ ಹತ್ತು ಹಲವು ಹೋರಾಟಗಾರರ ಗುಂಪೆ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿತ್ತು. ಸಾವಿರಾರು ಲಕ್ಷಾಂತರ ಸೌಜನ್ಯ ಪರ ಹೋರಾಟಗಾರರು ಬೀದಿಗಿಳಿದಿದ್ರು. ಹಾಗೆ ಬೀದಿಗಿಳಿದ ನಂತರ ಬೀದಿ ಹೋರಾಟದ ರೂಪವನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಯೂಟ್ಯೂಬರ್ಸ್ಗಳು, ಸೋಷಿಯಲ್ ಮೀಡಿಯಾಸ್ಗಳು ವ್ಯಕ್ತಪಡಿಸಿದ್ರು. ಆದ್ರಿಂದ ನಿರಂತರವಾಗಿ ಸೌಜನ್ಯ ಎನ್ನುವಂತ ವಿಷಯವನ್ನ ರಾಜ್ಯದ ಜನರಿಗೆ ಒಂದಲ್ಲೊಂದು ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಬಂದಿತ್ತು. ಸೌಜನ್ಯ ಪರ ಹೋರಾಟಗಾರರ ತಂಡ ನಿರಂತರವಾಗಿ ಜನರಿಗೆ ಇದರ ವಿಷಯಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾ ಇತ್ತು. ಅದರಿಂದ ಈ ಹೋರಾಟ ಒಂದು ಹಂತದ ಜಯಕ್ಕೆ ನಾಂದಿಯಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ನಡೀತಿರುವಂತಹ ಅನಾಚಾರ ಅತ್ಯಾಚಾರಗಳನ್ನ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿಯ ಕೈಗೆ ತನಿಖೆಗೆ ಆದೇಶವಾಗಿದೆ. ಗಿರೀಶ್ ಮಟ್ಟಣ್ಣವರ್ ಸರ್ ಅವರು ಸತತವಾಗಿ ಈ ವಿಷಯಗಳ ಬಗ್ಗೆ ಹೋರಾಟ ನಡೆಸಿ ತನಿಖೆಗಳನ್ನ ತನ್ನ ವ್ಯಾಪ್ತಿಗೆ ಬರುವಂತಹ ಒಂದು ವಿಷಯಗಳನ್ನ ಸಂಗ್ರಹ ಮಾಡಿ ಜನರಲ್ಲಿ ವಿಷಯಗಳನ್ನ ಬಿತ್ತರಿಸುವ ಕೆಲಸಗಳನ್ನ ಮಾಡಿದ್ರು. ಯೂಟ್ಯೂಬರ್ಸ್ಗಳು ಬಹಳ ಹೆಮ್ಮೆಯ ಕೆಲಸವನ್ನ ಕರ್ನಾಟಕಕ್ಕೆ ತೋರಿಸಿಕೊಟ್ಟಿದ್ರು. ಹಾಗೆ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಈ ಹೋರಾಟದಲ್ಲಿ ಜನರು ಭಾಗವಹಿಸಿದ್ರು. ಪಕ್ಷ ಭೇದವಿಲ್ಲದೆ ಸಜ್ಜನ ನಿಷ್ಠಾವಂತ ನ್ಯಾಯಪರ ಜನರು ಭಾಗವಹಿಸಿದ್ರು. ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಜನರು ಈ ವಿಷಯಗಳನ್ನು ಹಂಚಿಕೊಂಡಿದ್ರು. ಇದೆಲ್ಲ ಒತ್ತಡ ಸರ್ಕಾರದ ಮೇಲೆ ಹೋಗಿ ಸರ್ಕಾರ ಇಂದು SIT form ಮಾಡಿದೆ. ಅದರಿಂದ ಸೌಜನ್ಯ ಪರ ಹೋರಾಟಗಾರನಾಗಿ ನನಗಂತೂ ತುಂಬಾ ಖುಷಿ ಇದೆ. ಹೋರಾಟ ಒಂದು ಹಂತಕ್ಕೆ ಹೋಗ್ತದೆ, ಗೆಲುವು ಸಿಗ್ತದೆ ಎನ್ನುವಂತಹ ಭಾವನೆ ಇದೆ. ಯಾರೆಲ್ಲ ಈ ಹೋರಾಟದಲ್ಲಿ ಭಾಗವಹಿಸಿದ್ದೀರಿ ಹಾಗೂ ಇನ್ನೂ ಸಹ ಈ ಹೋರಾಟವನ್ನ ನಿಲ್ಲಿಸದೆ ನಿರಂತರವಾಗಿ ನ್ಯಾಯದ ಹುಡುಕಾಟದಲ್ಲಿ, ಸೌಜನ್ಯ ಪರ ಹೋರಾಟದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ಜೊತೆ ಕೈ ಜೋಡಿಸಿ ಸತ್ಯವನ್ನ ಬಯಲಿಗೆ ತರುವಂತಹ ಕೆಲಸಗಳನ್ನ ಮಾಡುವ, ಅನ್ಯಾಯವನ್ನ ನಿರಂತರವಾಗಿ ಪ್ರಶ್ನಿಸುವ, ಹಾಗೆ ಈ ಹೋರಾಟದ ಧ್ವನಿಯಾಗಿರುವ ಮತ್ತು ಅನ್ಯಾಯ ಯಾರು ಮಾಡ್ತಾರೆ, ಅವರು ದೊಡ್ಡವರಾಗಲಿ ದಣಿಗಳಾಗಲಿ.